ನವೆಂಬರ್ ಇಪ್ಪತ್ತಾರರಂದು ಎಲ್ಲಾ ಜಿಲ್ಲೆಗಳಲ್ಲಿ ರೈತರ ಕಾರ್ಮಿಕರ ಎಚ್ಚರಿಕಾ ರ್‍ಯಾಲಿ ನಡೆಯಲಿದೆ. ವಕ್ಫ್ ಆಸ್ತಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇಬ್ಬರ ಪಾತ್ರವೂ ಇದೆ. ಯಾರನ್ನು ಒಕ್ಕೆಲ್ ಒಕ್ಕಲೆಬ್ಬಿಸಬಾರದು, ಕೇಂದ್ರ ಸರ್ಕಾರ ಕಾಯ್ದೆ ತಿದ್ದುಪಡಿ ಮಾಡಬೇಕೆಂದು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಎಚ್ ಆರ್ ಬಸವರಾಜಪ್ಪ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಪೊರೇಟರ್ ನೀತಿಯಿಂದ ರೈತರು, ಕಾರ್ಮಿಕರು, ದುಡಿಯುವ ಜನರ ಜೊತೆಗೆ ಪಟ್ಟಣದಲ್ಲಿರುವ ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಬೀದಿ ಬದಿ ವ್ಯಾಪಾರಿಗಳು ಬೀದಿಗೆ ಬರುವಂತಾಗಿದೆ ಎಂದರು. ಎಂಎಸ್ಪಿಯನ್ನ ಮೌಲ್ಯಾಧಾರಿತವಾಗಿ ಕಾನೂನುಬದ್ಧ ಮಾಡಬೇಕು, ವಿದ್ಯುತ್ ಖಾಸಗೀಕರಣ ಮಾಡೋದನ್ನ ತಡಿಬೇಕು, ಕೃಷಿ ಐಪಿ ಸೆಟ್ಗಳಿಗೆ ಆಧಾರ್ ಜೋಡಣೆ ಕೈಬಿಡಬೇಕೆಂದು ಒತ್ತಾಯಿಸಿ ಎಲ್ಲಾ ಜಿಲ್ಲೆಗಳಲ್ಲಿ ರೈತರ ರ್ಯಾಲಿ ನಡೆಸೋದಾಗಿ ಎಚ್ ಆರ್ ಬಸವರಾಜಪ್ಪ ಹೇಳಿದರು.
ಮತ್ತೊಮ್ಮೆ ನಾವು ನವೆಂಬರ್ ಇಪ್ಪತ್ತಾರನೇ ತಾರೀಕು ಭಾರತ ದೇಶದ ಐನೂರು ಜಿಲ್ಲೆಗಳಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾದಿಂದ ಇವತ್ತು ಚಳವಳಿಯನ್ನು ಮಾಡ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ. ಉದ್ದೇಶ, ಕೇಂದ್ರ ಸರ್ಕಾರ ಚಳವಳಿ ಸಂದರ್ಭದಲ್ಲಿ ಲಿಖಿತ ಭರವಸೆ ಕೊಟ್ಟು ಎಂ ಎಸ್ ಪಿಯನ್ನು ಕಾನೂನುಗೊಳಿಸ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿಲ್ಲ. ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಲ್ಲ ಅಂತ ಹೇಳಿ ಅದನ್ನು ಕೂಡ ಇವತ್ತು ಹಾಗೆ ಪೆಂಡಿಂಗ್ ಇಟ್ಕೊಂಡಿದೆ. ಆಮೇಲೆ ಇವತ್ತು ಕಾರ್ಪೊರೇಟ್ ನೀತಿಯಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕಾರ್ಪೊರೇಟ್ ನೀತಿಯನ್ನು ಇವತ್ತು ಮುಂದುವರಿಸ್ತಾ ಬಂದಿರೋದ್ರಿಂದ ಏನಾಗಿದೆ ಅಂತ ಅಂತ ಹೇಳಿದರೆ, ಇವತ್ತು ರೈತರು ಬೀದಿ ಪಾಲಾಗ್ತಾ ಇದ್ದೀವಿ. ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಬಟ್ಟೆ ಅಂಗಡಿಯವರು, ಪಾದರಕ್ಷೆ ಅಂಗಡಿಯವರು, ದಿನಸಿ ಅಂಗಡಿಯವರು ಎಲ್ಲರೂ ಕೂಡ ಇವತ್ತು ಮಹಾಲ್ ಸಂಸ್ಕೃತಿ ಬಂದು ತರಕಾರಿ, ಹಣ್ಣು, ತರಕಾರಿ ಅವರೆಲ್ಲ ಬೀದಿ ಬರ್ತಾ ಇದ್ದಾರೆ. ಸಂಪೂರ್ಣ ಅವರಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ. ಆಮೇಲೆ ಕುಡಿಯೋ ನೀರಿನ ಯೋಜನೆ, ಕಳಸಾ ಬಂಡೂರಿ ಯೋಜನೆ, ಅದಕ್ಕೆ ಇವತ್ತು ಕೇಂದ್ರ ಸರ್ಕಾರ ಒಂದು ವೈಲ್ಡ್ ಲೈಫ್ ಅನುಮತಿ ಕೊಡಿಸೋದ್ರಲ್ಲಿ ಇವತ್ತು ಕೂಡ ಆಗಿಲ್ಲ. ಅಲ್ಲಿ ಬರೀ ಏಳು ಟಿ ಎಮ್ ಸಿ ಆ ಭಾಗದ ರೈತರಿಗೆ ಕುಡಿಯೋ ನೀರಿಗೋಸ್ಕರನೂ ಕೂಡ ಅದು ಹಾಗೆ ಪೆಂಡಿಂಗ್ ಇದೆ, ಕಳಸಾ ಬಂಡೂರಿ ಮಹದಾಯಿದು. ಆಮೇಲೆ ವಕ್ಫ್ ಕಾಯ್ದೆ ಬಗ್ಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಒಬ್ಬರ ಮೇಲೆ ಒಬ್ಬರು ಕೆಸರು ಎರಚ್ತಾ ಇದ್ದಾರೆ. ಇದರಲ್ಲಿ ಇಬ್ಬರದ್ದು ಪಾತ್ರ ಇದೆ. ಕೇಂದ್ರ ಸರ್ಕಾರದ ಏನು ಕಾನೂನಿದೆ, ಆ ಕಾನೂನನ್ನೇ ತಿದ್ದುಪಡಿ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಯಾರ್ಯಾರು ರೈತರು ಭೂಮಿಯನ್ನು ಮಾಡ್ತಾ ಇದ್ದಾರೆ, ತಲತಲಾಂತರದಿಂದ ಮಾಡ್ತಾ ಇದ್ದಾರೆ, ಅಜ್ಜ ತಾತ ಮುತ್ತಜ್ಜನ ಕಾಲದಿಂದಲೂ ಮಾಡ್ತಾ ಇದ್ದಾರೆ. ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಭೂಮಿಯನ್ನು ಒಕ್ಕಲೆಬ್ಬಿಸಬಾರ್ದು. ಮತ್ತು ಎಲ್ಲೆಲ್ಲಿ ಮಠ ಮಂದಿರಗಳಿದ್ದಾವೆ ಅವನ್ನೂ ಕೂಡ ಒಕ್ಕಲೆಬ್ಬಿಸಬಾರ್ದು. ಅಂಥ ಕಾನೂನನ್ನು ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ. ಅದಕ್ಕೆ ರಾಜ್ಯ ಸರ್ಕಾರ ಸಹಕಾರ ಕೊಡಬೇಕು. ಈಗಿರ್ತಕ್ಕಂಥ ಕಾಯ್ದೆ ಒಳಗಡೆ ರಾಜ್ಯ ಸರ್ಕಾರದಿಂದ ಏನು ಮಾಡೋಕ್ಕಾಗಲ್ಲ, ಅದು ಕೇಂದ್ರನೇ ತಿದ್ದುಪಡಿ ಮಾಡಬೇಕು. ಕೇಂದ್ರ ತಿದ್ದುಪಡಿ ಮಾಡೋಕ್ಕೆ ಮುಂದಾಗಿದೆ. ಅದಕ್ಕೆ ರಾಜ್ಯ ಸರ್ಕಾರನೂ ಕೂಡ ಇವತ್ತು ಸಹಕಾರ ಕೊಡಬೇಕು ಅಂತಕ್ಕಂಥದ್ದು ರೈತ ಸಂಘದ ಒತ್ತಾಯ. ಅಷ್ಟೇ ಅಲ್ಲದೆ ಅತಿವೃಷ್ಟಿ ಅನಾವೃಷ್ಟಿಗೆ ಬಹಳ ವರ್ಷದ ಹಿಂದಿನ ಕಾಲದ ಓಬೆರಾಯನ ಕಾಲದ ನೀತಿಯನ್ನು ಇಟ್ಕೊಂಡಿದ್ದಾರೆ. ಆ ನೀತಿಯನ್ನು ಬದಲಾವಣೆ ಮಾಡಬೇಕು. ಈ ಬ್ಯಾಂಕ್ ಸಾಲಕ್ಕೆ, ರೈತರ ಬ್ಯಾಂಕ್ ಸಾಲಕ್ಕೆ ಸಿಬಿಲ್ ತಂದಿದ್ದಾರೆ. ರೈತರು ಒಂದೇ ಸಮನೆಗೆ ಬ್ಯಾಂಕ್ ಸಾಲ ಕಟ್ಟೋಕ್ಕಾಗಲ್ಲ. ಅವನು ಯಾವ ಹಣ ಇರುತ್ತೋ ಅವ ಕಟ್ತಾನೆ. ಸ್ವಲ್ಪ ಅವನ ಕಂತನ್ನು ಒಂದು ತಿಂಗಳು ಲೇಟಾಗಿ ಕಟ್ಟಿದ್ರು, ವಾರ ಲೇಟಾಗಿ ಕಟ್ಟಿದ್ರು ಕೂಡ ಸಿಬಿಲ್ ಬಿದ್ದೋಗುತ್ತೆ, ಅವನಿಗೆ ಸಾಲನೇ ಸಿಕ್ಕಲ್ಲ. ಆದ್ದರಿಂದ ರೈತರ ಸಾಲಕ್ಕೆ ಸಿಬಿಲ್ನ ತರಬಾರ್ದು. ಬೆಳೆ ವಿಮೆನೂ ಕೂಡ ಕಂಪ್ನಿಗಳ ಪರವಾಗಿ ಇದೆ, ರೈತರ ಪರವಾಗಿ ಮಾಡಬೇಕು. ಆಮೇಲೆ ರಾಜ್ಯ ಸರ್ಕಾರ ಈ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕು. ನೈಂಟಿ ಫೋರ್ ಸಿ ಸಿ ಇವತ್ತೇನು ಖಾಸಗಿ ಜಮೀನಿನಲ್ಲಿ, ಸರ್ಕಾರಿ ಜಮೀನಿನಲ್ಲಿ, ಕಂದಾಯ ಜಮೀನಿನಲ್ಲಿ ಯಾರು ಮನೆ ಕಟ್ಕೊಂಡಿದ್ದಾರೆ ಅವರಿಗೆ ಒಂದು ಸಾರಿ ಏನು ಕಾಯ್ದೆ ಮಾಡಿತ್ತು ರಾಜ್ಯ ಸರ್ಕಾರ, ಅದನ್ನು ಪರಿಣಾಮಕಾರಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ಅದನ್ನು ಮಾಡಿಕೊಡ್ಬೇಕು. ಆಮೇಲೆ ಬಗರುಕುಂ ಸಾಗುವಳಿದಾರರಿಗೆ ಈಗೇನೋ ಸ್ಪೀಡಪ್ ಮಾಡ್ತಾ ಇದ್ದಾರೆ. ಈ ಕಮಿಟಿಗಳನ್ನು ಮಾಡಿ ರಚನೆ ಮಾಡಿಬಿಟ್ಟು ಸಾಗುವಳಿ ಚೀಟಿ ಹಕ್ಕುಪತ್ರ ಕೊಡೋಕ್ಕೆ, ಆ ಹಕ್ಕುಪತ್ರನೂ ಕೂಡ ತಕ್ಷಣ ಕೊಡಬೇಕು. ಶರಾವತಿ ಮುಳುಗಡೆಯವರಿಗೆ ಡಿನೋಟಿಫಿಕೇಷನ್ ಮಾಡಬೇಕು. ನಮ್ಮ ಅಶೋಕ್ ನಗರ ನಮ್ಮ ಊರ ಪಕ್ಕದಲ್ಲೇ ಮೊನ್ನೆ ನನ್ನ ಹತ್ರ ಬಂದಿದ್ದರು. ಅವರಿಗೆ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿ ಒಳಗಡೆ ಭೂ ಸ್ವಾಧೀನಾಧಿಕಾರಿ ನೋಟಿಸ್ ಕೊಟ್ಟಿದ್ದಾರೆ. ನಿಮ್ಮದು ಹದಿನೆಂಟು ಎಕರೆ ಸ್ವಾಧೀನ ಮಾಡ್ಕೊಂಡಿದ್ದೀವಿ ಕೃಷ್ಣಮೂರ್ತಿ ಅನ್ನೋದು, ಹತ್ತು ಎಕರೆ ಕೊಟ್ಟಿದ್ದೀವಿ. ನೀವು ಹತ್ತು ಎಕರೆನ ಕೆಂಗನಹಳ್ಳಿ ಜಮೀನು, ಎಡೆಹಳ್ಳಿ ಕೆಂಗನಹಳ್ಳಿ ಜಮೀನನ್ನ ಹೋಗಿ ನೀವು ಸಾಗುವಳಿ ಮಾಡಿ ಸಾಗುವಳಿ ತಹಸೀಲ್ದಾರ್ ಹತ್ರ ಹಕ್ಕುಪತ್ರ ಪಡಿಬೇಕು ಅಂಥೇಳಿ ಅವ್ರು ಬಂದು ಸಾಗುವಳಿ ಮಾಡಿ ಹಕ್ಕುಪತ್ರ ಪಡೆದಿದ್ದಾರೆ ಅರವತ್ತನೇ ಇಸ್ವಿಗೆ, ಐವತ್ತಾರು ಐವತ್ತೆಂಟನೇ ಇಸ್ವಿಗೆ. ಅವ್ರಿಗೆ ಈಗ ಎ ಸಿ ನೋಟಿಸ್ ಕೊಡೋದು, ಫಾರೆಸ್ಟ್ನವ್ರು ನೋಟಿಸ್ ಕೊಟ್ಟಿದ್ದಾರೆ ನಮ್ಮ ಅರಣ್ಯದಾಗಿದ್ದೀರಿ ಅಂತ. ಇಲ್ಲಿ ಏನು ತೊಡಕಾಗಿದೆ ಅಂದರೆ, ಅವರು ಅವತ್ತು ಅರಣ್ಯ ಇತ್ತೋ ಇರಲ್ಲೋ, ಇತ್ತೀಚೆಗೆ ಕೆಲವು ಅರಣ್ಯ ಆಗಿದ್ದಾವೆ. ಅರಣ್ಯದಾಗ ಏನು ನೀರು ಮುಳುಗಡೆ ಇದ್ದಾರೆ ಅದನ್ನು ಡಿನೋಟಿಫೈ ಮಾಡಬೇಕು. ಡಿನೋಟಿಫೈ ಮಾಡಿ ಮತ್ತೆ ಪುನಃ ಸಾಗುವಳಿ ಚೀಟಿ ಕೊಡಬೇಕಾದಂಥ ಪರಿಸ್ಥಿತಿ ಈಗ ಬರುತ್ತೆ. ಈಗಿರ್ತಕ್ಕಂಥ ಅರಣ್ಯ ಕಾಯ್ದೆ ಒಳಗಡೆ ಈಗ ನಾವು ಎ ಸಿ ಭೇಟಿ ಮಾಡಿದ್ವಿ, ಡಿ ಸಿ ಭೇಟಿ ಮಾಡಿದ್ವಿ, ಕಾಯ್ದೆ ಗೊತ್ತಿದೆಯಲ್ಲ ಅಂತಾರೆ. ಈಗ ರದ್ದು ಮಾಡ್ತಾರೆ ಅವರು. ಏನು ಐವತ್ತಾರನೇ ಇಸ್ವಿ ಒಳಗಡೆ ಅಲ್ಲಿ ಭೂಮಿ ಕೊಟ್ಟಂಥ ರೈತರಿಗೆ ಈ ಕಡೆ ಕೊಟ್ಟಂಥದ್ದು ಹಿಂಗೆ ಇಲ್ಲೇ ಪುರದಾಳು, ಶೆಟ್ಟಿಹಳ್ಳಿ, ಅಷ್ಟಲ್ಲದೆ ಅಲ್ಲೇ ಹೊಸನಗರ, ಸಾಗರ ಎಲ್ಲ ಕಡೆನೂ ಕೂಡ ಕೊಟ್ಟಿದ್ದಾರೆ. ಇವರೆಲ್ಲರಿಗೂ ಕೂಡ ಶರಾವತಿದು ಮುಳುಗಡೆ ರೈತರ ಒಕ್ಕಲೆಬ್ರು ಸಹ ಆತಂಕದಲ್ಲಿದ್ದಾರೆ. ಅವರು ರೆಕಾರ್ಡ್ ಕಳ್ಕೊಳ್ತಾರೆ, ಈಗ ಸಾಲ ತಗೊಳ್ತಾ ಇದ್ರು, ಎಲ್ಲ ತಗೊಳ್ತಾ ಇದ್ರು, ರೆಕಾರ್ಡ್ ಹೋಯ್ತು ಅಂತ ಅಂದರೆ ಅವರು ಅರಣ್ಯ ಅಂತ ಮಾಡಿದರೆ ಇವ್ರಿಗೆ ಯಾವ ಸಾಲನೂ ಸಿಕ್ಕಲ್ಲ, ಏನೂ ಇಲ್ಲ. ಆದ್ದರಿಂದ ಈ ವಿಚಾರನೂ ಕೂಡ ಕೇಂದ್ರ ಸರ್ಕಾರ ನಿಗಾವಹಿಸಿ, ರಾಜ್ಯ ಸರ್ಕಾರನೂ ಕೂಡ ಸುಪ್ರೀಂ ಕೋರ್ಟಲ್ಲಿದೆ, ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಹಾಕಿ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರಿಗೂ ಉಚಿತವಾಗಿ ಶಿಕ್ಷಣ, ಉಚಿತವಾಗಿ ಆರೋಗ್ಯ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಆಮೇಲೆ ಕೃಷಿ ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ಕೂಡ ಈಚೆಗೆ ತಂದಿದ್ದಾರೆ. ರಾಜ್ಯ ಸರ್ಕಾರ ಪ್ರಣಾಳಿಕೆಯಲ್ಲಿ ಹೇಳಿತ್ತು ರೈತ ವಿರೋಧಿ ಕಾಯ್ದೆಗಳನ್ನು ರದ್ದು ಮಾಡ್ತೀವಿ ಅಂತ. ಇವತ್ತಿನ ತನಕ ಕೂಡ ಮಾಡ್ತಾ ಇಲ್ಲ. ಎ ಪಿ ಎಮ್ ಸಿ ಒಂದೇನೋ ಹೆಜ್ಜೆ ಇಟ್ಟಿದ್ದಾರೆ, ಗೆಜೆಟ್ ನೋಟಿಫಿಕೇಶನ್ ಮಾಡಿಲ್ಲ ಇನ್ನು. ಎ ಪಿ ಎಮ್ ಸಿದು ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು. ಭೂ ಸ್ವಾಧೀನ ಮತ್ತು ಕಾಯ್ದೆಯನ್ನು, ಭೂ ಸುಧಾರಣೆ ಕಾಯ್ದೆಯನ್ನು ಪುನಃ ವಾಪಸ್ ತಗೊಳ್ಬೇಕು ಅಂತಕ್ಕಂಥ ಒಂದು ಒತ್ತಾಯ ಮಾಡೋಕ್ಕೋಸ್ಕರ ಇವತ್ತು ರಾಷ್ಟ್ರದ ಭಾರತ ದೇಶದ ಐನೂರು ಜಿಲ್ಲೆಗಳಲ್ಲಿ ಚಳವಳಿ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಮೂರು ದಿನ ಜನತಾ ಅಧಿವೇಶನ ಕರಿಬೇಕು. ಮೂರು ದಿನ ಕಾರ್ಮಿಕರು, ರೈತರು, ಶೋಷಿತ ವರ್ಗದ ಜನರು ಎಲ್ಲರೂ ಕೂಡ, ಅಂಗನವಾಡಿಯವರು, ಆಶಾ ಕಾರ್ಯಕರ್ತೆಯರು ಎಲ್ಲರೂ ಕೂಡ ಇವತ್ತು ಚರ್ಚೆ ಮಾಡಬೇಕು. ಸಾಮತ ಬಂದಂಥ ಅವತ್ತು ಆ ಮೀಟಿಂಗ್ನಲ್ಲಿ ಏನು ಸಾಮತ ಬರುತ್ತೆ ಆ ವಿಚಾರಗಳನ್ನು.